ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ತುಂಬಾ ವಿಶೇಷವಾದ ದಿನ. ಯಾಕೆಂದರೆ ಅವತ್ತು ಅಮಾವಾಸ್ಯೆ, ನಾರ್ಮಲ್ ಅಮಾವಾಸ್ಯೆ ಅಲ್ಲ, ಮಹಾಲಯ ಅಮಾವಾಸ್ಯೆ. ನಾರ್ಮಲ್ಲಾಗಿಯೇ ಮಾ ಅಮಾವಾಸ್ಯೆ ಅಂದ್ರೇ ಹೈ ವೈಬ್ರೇಷನ್ ಇರುತ್ತೆ ಯೂನಿವರ್ಸಲ್ಲಿ. ಈ ಸಲ ಸೂರ್ಯಗ್ರಹಣ ಕೂಡ ಬಂದಿದೆ ಅವತ್ತಿನ ದಿನವೇ, ಹಾಗಾಗಿ ಇನ್ನೂ ಪವರ್ಫುಲ್ ಆಗಿದೆ ವೈಬ್ರೇಷನ್. ಇವಾಗಿಂದಾನೇ ಯೂನಿವರ್ಸಲ್ಲಿ ವೈಬ್ರೇಷನ್ ತುಂಬ ಹೈ ಆಗಿದೆ. ನಿಮ್ಗೆ ಈಗಾಗಲೇ ಗೊತ್ತಾಗ್ತಾ ಇರ್ಬೋದು, ಎಲ್ಲ ಕಡೆ ನಿಮಗೆ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾ ಇರ್ಬೋದು, ಏಂಜಲ್ ನಂಬರ್ಸ್ ಕಾಣಿಸ್ತಾ ಇರ್ಬೋದು. ಅದ್ರ ಜೊತೆಗೆ ನಿಮ್ಮ ಏನು ಅಂದ್ಕೊಂಡ್ರೆ ಅದು ನಡೀತಾ ಇರ್ಬೋದು, ಸಿಂಕ್ರಾನಿಸಿಟೀಸು, ಫೆದರ್ ಕಾಣಿಸೋದು, ಬಟರ್ಫ್ಲೈ ಕಾಣಿಸೋದು, ಈ ಥರ ಎಲ್ಲ ಒಳ್ಳೆ ವೈಬ್ರೇಷನ್ಸ್ ಎಲ್ಲ ನಿಮ್ಮ ಸುತ್ತಮುತ್ತಲೂ ನಡೀತಾ ಇರುತ್ತೆ. ಅಂದ್ರೇ ಯೂನಿವರ್ಸಲ್ಲಿ ಹೈ ಆಗಿದೆ ವೈಬ್ರೇಷನ್ ಅಂತ ಅರ್ಥ. ನೀವೇನು ಅಂದ್ಕೊಂಡ್ರೆ, ನೀವು ತಪ್ಪಾಗಿ ಅಂದ್ಕೊಂಡ್ರೂ ಆಗ್ತಾ ಇರುತ್ತೆ, ಒಳ್ಳೇದಾಗಿ ಅಂದ್ಕೊಂಡ್ರೂ ಆಗ್ತಾ ಇರುತ್ತೆ. ಯಾಕೆ ಆಗ್ತಾ ಇದೆ ಅಂದರೆ ವೈಬ್ರೇಷನ್ ಹೈ ಆಗಿದೆ ಯೂನಿವರ್ಸಲ್ಲಿ. ಸೊ ಹಾಗಾಗಿ ನಾವು ಏನು ಅಂದ್ಕೊಂಡ್ರೆ ಅದು ಆಗ್ತಾ ಇರುತ್ತೆ. ಹಾಗಿದ್ದಾಗ ನಾವು ಒಳ್ಳೇದೇ ಅಂದ್ಕೊಂಡ್ರೆ ಹೇಗಿರುತ್ತೆ? ನಮ್ಮ ಫ್ರೀಕ್ವೆನ್ಸಿನ ಹೈಯಲ್ಲಿ ಇಟ್ಕೊಂಡು ನಾವು ಏನು ಅಂದ್ಕೊಂಡ್ರೆ ಅದು ಖಂಡಿತ ಆಗುತ್ತೆ. ಸೊ ಇವತ್ತಿನಿಂದಾನೇ ನೀವೇನು ಮಾಡಿ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗೋದಕ್ಕೆ ನೀವೇನು ಮಾಡಬಹುದು ಅದನ್ನೇ ಮಾಡಿ. ಈ ಪಕ್ ಪಶು ಪಕ್ಷಿಗಳಿಗೆ ಊಟ ಕೊಡಿ ಡೈಲಿ. ಏನು ಇಲ್ಲಾಂದರೂ ಕಾಗೆಗಾದರೂ ಒಂದು ತುತ್ತು ಹೊರಗಡೆ ಇಡಿ ದಿನ, ಅಟ್ಲೀಸ್ಟ್ ಅಮಾವಾಸ್ಯೆವರೆಗೂ ಅಥವಾ ಮುಂದಿನ ಬರುವ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕುವರೆಗೂ ಕೂಡ ಮಾಡಿ ಡೈಲಿ ಇದನ್ನು. ಒಂದು ಹಸುಗಾದರೂ ಏನಾದರೂ ತಿನ್ನಕ್ಕೆ ಕೊಡಿ, ಅಥವಾ ನಾಯಿಗೆ ಅಥವಾ ಕಾಗೆಗೆ, ಯಾವುದೋ ಒಂದು ಪಶು ಪಕ್ಷಿಗೆ ಏನಾದರೂ ಒಂದು ಚೂರು, ಒಂದೇ ಒಂದು ಎರಡು ಕಾಳು ಕೊಟ್ಟರೂ ಆಗುತ್ತೆ, ಅದ್ರ ಹೊಟ್ಟೆ ತುಂಬೋಗುತ್ತಲ್ವಾ. ಸೊ ಇದನ್ನು ನೀವು ಡೈಲಿ ಫಾಲೋ ಮಾಡಿ ಈ ಒಂದು ರಿಚುವಲ್ನ. ಆ ಪಶು ಪಕ್ಷಿಗೆ ಕೊಡುವಾಗ ನಿಮ್ಮ ಎನರ್ಜಿ ಹೇಗಿದೆ ಅನ್ನೋದನ್ನು ಮಾತ್ರ ಗಮನಿಸಿ. ನೀವು ಯಾರನ್ನೋ ಬೈಕೊಂಡು ಅಥವಾ ಬೇಜಾರು ಮಾಡಿಕೊಂಡು ನೊಂದುಕೊಂಡು ಅಂಥ ಒಂದು ಫ್ರೀಕ್ವೆನ್ಸಿಲಿ ನೀವು ಕೊಟ್ಟರೆ ಅದಕ್ಕೆ ಖಂಡಿತ ಒಳ್ಳೆಯದಾಗಲ್ಲ. ನೀವು ಮನಸ್ಫೂರ್ತಿಯಾಗಿ ಖುಷಿಯಿಂದ ಕೊಡಿ, ಅದಕ್ಕೂ ಒಳ್ಳೆಯದಾಗುತ್ತೆ, ನಿಮ್ಮ ಫ್ರೀಕ್ವೆನ್ಸಿ ತುಂಬ ಹೈ ಆಗುತ್ತೆ. ಸೊ ಈ ರೀತಿ ನಿಮ್ಮ ಫ್ರೀಕ್ವೆನ್ಸಿನ ಹೈಯಾಗಿ ಇಟ್ಕೊಳ್ಳಿ. ಈಗ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಮಾತಾಡೋಣ. ಭಾನುವಾರ ಅವತ್ತು ಅಮಾವಾಸ್ಯೆನೂ ಇದೆ, ಎಲ್ಲ ಪೂರ್ವಜರಿಗೆಲ್ಲ ನೀವು ಪ್ರೇ ಮಾಡ್ತಿರ್ತೀರ. ನೀವು ಮಾಡೋ ಪೂಜೆಗಳು ಎಲ್ಲ ಬೆಳಗ್ಗೆ ಮಾಡ್ಕೊಳ್ಳಿ. ಸಂಜೆ ಈ ಒಂದು ಗ್ರಹಣದ ಟೈಮಲ್ಲೇ ಮಾಡ್ಕೊಳ್ಳಿ. ತುಂಬ ಆವಾಗ ವೈಬ್ರೇಷನ್ ಹೈ ಆಗಿರುತ್ತಲ್ವ, ಆ ಟೈಮಲ್ಲಿ ನೀವು ಈ ಥರ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಮಾಡಿಕೊಂಡಾಗ ತುಂಬ ಬೇಗ ನೆರವೇರುತ್ತೆ. ಇದಕ್ಕೆ ಯಾವುದಾದ್ರೂ ಒಂದೇ ಒಂದು ಸ್ಟ್ರಾಂಗ್ ಗೋಲನ್ನು ಸೆಟ್ ಮಾಡಿ ಇಟ್ಕೊಳ್ಳಿ. ನಿಮಗೇನು ಬೇಕು, ಈಗ ಸದ್ಯದಲ್ಲೇ ನಿಮಗೆ ಲೈಫಲ್ಲಿ ಏನು ಸಿಕ್ಕರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದೇ ಒಂದು ಗೋಲ್ ತಗೊಳ್ಳಿ. ಯಾಕೆಂದರೆ ತುಂಬ ಗೋಲ್ಸ್ ಅಂದರೆ ಎನರ್ಜಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಒಂದೇ ಒಂದು ಗೋಲ್ ಅಂತ ಅಂದ್ಕೊಂಡ್ರೆ ಅದು ತುಂಬ ಬೇಗ ಸಿಗುತ್ತೆ ನಿಮಗೆ. ಹಾಗಾಗಿ ಒಂದು ಗೋಲ್ ಅಂತ ಮುಂಚೆನೇ ಮೈಂಡಲ್ಲಿ ಸೆಟ್ ಮಾಡಿ ಇಟ್ಕೊಳ್ಳಿ. ಈಗ ಏನು ಮಾಡಿ ಅಂತಂದರೆ, ಫಸ್ಟು ನಿಮಗೆ ಬೇಕಾಗಿರೋ ಪದಾರ್ಥಗಳನ್ನು ಹೇಳಿಬಿಡ್ತೀನಿ, ರೆಡಿಯಾಗಿ ಇಟ್ಕೊಳ್ಳಿ. ಒಂದು ಚಿಕ್ಕ ಬೌಲ್ ಅಥವಾ ಪಾತ್ರೆಯಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕ ಕಪ್ಪು ಎಳ್ಳನ್ನು ಹಾಕಿ ಇಟ್ಕೊಳ್ಳಿ. ಆಮೇಲೆ ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಳ್ಳಿ, ಎರಡು ಪೇಪರ್ ಇಟ್ಕೊಳ್ಳಿ, ಒಂದು ಪೆನ್ ಇಟ್ಕೊಳ್ಳಿ, ಒಂದು ದೀಪ, ಅದರಲ್ಲಿ ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ಒಂದು ದೀಪ ಇಟ್ಕೊಳ್ಳಿ. ಇಷ್ಟೇ ಬೇಕಾಗಿರೋದು. ಸೊ ಈಗ ಗ್ರಹಣ ಅಥವಾ ಅಮಾವಾಸ್ಯೆಯ ಸಂಜೆ ಶಾಂತವಾಗಿ ಕೂತ್ಕೊಳ್ಳಿ. ಯಾರು ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರೋ ಜಾಗದಲ್ಲಿ ಕೂತ್ಕೊಳ್ಳಿ, ಅಥವಾ ಎಂಟೈರ್ ಫ್ಯಾಮಿಲಿ ಕೂಡ ಒಟ್ಟಿಗೆ ಕೂಡ ಮಾಡ್ಕೋಬಹುದು. ಎಲ್ಲರೂ ಕೂತ್ಕೊಂಡು ದೀಪ ಹಚ್ಕೊಂಡು ಇಟ್ಕೊಳ್ಳಿ ನಿಮ್ಮ ಮುಂದೆ. ಗಾಜಿನ ಲೋಟ ಆಮೇಲೆ ಇಟ್ಕೊಳ್ಳಿ. ಫಸ್ಟು ಒಂದು ಚಿಕ್ಕ ಬೌಲಲ್ಲಿ ಅಥವಾ ಪಾತ್ರೆಯಲ್ಲಿ ಸ್ವಲ್ಪ ಕಪ್ಪು ಎಳ್ಳು ಹಾಕಿ ನಿಮ್ಮ ಮುಂದೆ ಇಟ್ಕೊಳ್ಳಿ. ಯಾಕೆಂದರೆ ಪೂರ್ವಜರ ಜೊತೆ ನಾವು ಕನೆಕ್ಟ್ ಆಗಬೇಕು, ಫಸ್ಟು ಅವ್ರಿಗೆ ಪ್ರಾರ್ಥನೆ ಮಾಡಬೇಕು. ಹಾಗಾಗಿ ನಿಮ್ಮ ಮುಂದೆ ಆ ದೀಪ ಮತ್ತು ಆ ಒಂದು ಕಪ್ಪು ಎಳ್ಳಿನ ನೀರಲ್ಲಿ ಇಟ್ಕೊಂಡಿರಿ. ಇಟ್ಕೊಂಡು ನಿಮ್ಮ ಬಲಗೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ. ಹೃದಯದ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು, ಪೂರ್ವಜರು ಅಂದರೆ ಯಾರು? ನಿಮ್ಮ ಮನೆಯಲ್ಲಿ ಕೆಲವರಿಗೆ ತಂದೆ ತಾಯಿ ಕೂಡ ತೀರ್ಕೊಂಡಿರ್ಬೋದು, ಅವರು ಕೂಡ ಪೂರ್ವಜರಲ್ಲಿ ಸೇರ್ಕೋತಾರೆ. ನಿಮ್ಮ ತಂದೆ ತಂದೆ ಅವರ ತಂದೆ ಅವರ ತಂದೆ, ಏಳು ಮಾರಿ ಏಳು ತಲೆಮಾರಿನ ತಂದೆಗಳು, ನಿಮ್ಮ ತಾಯಿ ಅವರ ತಾಯಿ ಅವರ ತಾಯಿ, ಈ ರೀತಿ ಏಳು ತಲೆಮಾರಿನ ತಾಯಿಗಳು, ಈ ಥರ ಇರ್ತಾರೆ ಪೂರ್ವಜರಂದರೆ. ಸೊ ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಂದರೆ, ನಾವು ಅವ್ರ ಜೊತೆ ಕನೆಕ್ಟ್ ಆಗಿಬಿಟ್ರೆ ನಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅವ್ರ ಹತ್ರ ಇರುತ್ತೆ. ಅವರೇ ಬಂದು ನಮ್ಮನ್ನು ಕಾಪಾಡ್ತಾರೆ ಎಷ್ಟೋ ಪ್ರಾಬ್ಲಮ್ಸಿಂದ. ಹಾಗಾಗಿ ಬಲ ಬಲಗೈ ಹೃದಯದ ಮೇಲೆ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಪ್ರಶಾಂತವಾಗಿ ಇವಾಗ ನಾನು ಹೇಳೋದನ್ನು ಹೇಳ್ಕೊಳ್ಳಿ ಮನಸ್ಸಲ್ಲಿ. ನನ್ನ ಪ್ರೀತಿಯ ಪೂರ್ವಜರೇ, ನಾನು ನಿಮಗೆ ಕೃತಜ್ಞತೆಯೊಂದಿಗೆ ಸ್ಮರಿಸುತ್ತಿದ್ದೇನೆ. ನಿಮ್ಮ ಆಶೀರ್ವಾದಗಳಿಗೆ ಧನ್ಯವಾದಗಳು. ನನ್ನ ವಂಶದಿಂದ ಬಂದ ಎಲ್ಲ ನೋವು ಕರ್ಮಗಳನ್ನು ನಾನೀಗ ಬಿಡುತ್ತಿದ್ದೇನೆ. ದಯವಿಟ್ಟು ನಮ್ಮೆಲ್ಲರಿಗೂ ಬೆಳಕು, ಸಮೃದ್ಧಿ ಮತ್ತು ಶಾಂತಿಯ ದಾರಿಯನ್ನು ತೋರಿಸಿ. ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಅದಾದಮೇಲೆ ಆ ಎಳ್ಳು ನೀರು ಇದೆಯಲ್ಲ, ಅದನ್ನು ತಗೊಂಡು ಹೋಗಿ ಭೂಮಿಗೆ ಸಮರ್ಪಿಸಿ. ಅಂದರೆ ನಿಮ್ಮ ಮನೆಯ ಹೊರಗಡೆ ಎಲ್ಲಾದರೂ ಮಣ್ಣಿರುತ್ತಲ್ಲ, ಅದರಲ್ಲಿ ಹಾಕಿಬಿಡಿ. ಮಣ್ಣೇ ಇಲ್ಲ ಅಂತೀರಾ, ಪರವಾಗಿಲ್ಲ. ಹಾಗೆ ಭೂಮಿ ಅಂದರೆ ನೆಲನೇ ಅಲ್ವಾ ಭೂಮಿ. ನಿಮ್ಮ ಮನೆ ಹೊರಗಡೆ ಎಲ್ಲಿ ಪಕ್ಷಿಗಳು ತಿನ್ನುತ್ತೋ ಏನಾದರೂ ಅಲ್ಲಿ ಹಾಕಿಬಿಡಿ. ಆ ಕ ಎಳ್ಳನ್ನು ಪಕ್ಷಿಗಳು ಕಾಗೆಗಳೆಲ್ಲ ತಿನ್ಕೊಳ್ಳಿ. ಸೊ ಇಲ್ಲಿಗೆ ಅದಾಯಿತು. ನೆಕ್ಸ್ಟ್ ಒಂದು ಪೇಪರ್ ತಗೊಳ್ಳಿ.
ಅದರಲ್ಲಿ ನಿಮ್ಮ ಮನಸ್ಸಲ್ಲಿರೋ ಎಲ್ಲ ಭಯಗಳನ್ನು ಬರೀರಿ. ನಿಮಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅದಕ್ಕಿರೋ ಅಡ್ಡಿಗಳನ್ನೆಲ್ಲ ಬರೀರಿ. ನಿಮ್ಮ ಹಳೆಯ ಕರ್ಮಗಳನ್ನೆಲ್ಲ ಬರ್ಕೊಳ್ಳಿ. ಹಳೆಯ ಕರ್ಮಗಳಂದ್ರೇನು? ನಿಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ನೀವು ಮಾಡಿರುವಂಥ ತಪ್ಪುಗಳನ್ನೆಲ್ಲ ಬರ್ಕೊಳ್ಳಿ. ಸೊ ಇಲ್ಲಿಗೆ ನಿಮ್ಮ ಮನಸ್ಸಲ್ಲಿರೋ ಭಯಗಳು, ಅಡ್ಡಿಗಳು, ಹಳೆ ಕರ್ಮಗಳನ್ನೆಲ್ಲ ಬರ್ದಿದ್ದೀರ. ಬರ್ದಿರೋದನ್ನು ಆ ದೀಪದಲ್ಲಿ ಸುರಕ್ಷಿತವಾಗಿ ಸುಟ್ಟುಬಿಡಿ. ಅದು ಸುಡೋ ಸಮಯದಲ್ಲಿ ನನಗೆ ಅನುಕೂಲವಿಲ್ಲದ ಎಲ್ಲವನ್ನು ನಾನೀಗ ಬಿಡುತ್ತಿದ್ದೇನೆ ಮತ್ತು ಮುಕ್ತಳಾಗುತ್ತಿದ್ದೇನೆ ಅಥವಾ ಮುಕ್ತನಾಗುತ್ತಿದ್ದೇನೆ ಅಂತ ಹೇಳ್ಕೊಳ್ಳಿ, ಅದು ಪೇಪರ್ ಸುಡೋವಾಗ. ಸೊ ಇಲ್ಲಿಗೆ ನಿಮ್ಮಲ್ಲಿರೋ ಆ ಭಯಗಳು, ಅಡ್ಡಿಗಳು ಎಲ್ಲವನ್ನ ತೆಗೆದಾಕಿದ್ದೀರಾ, ಹಳೆ ಕರ್ಮಗಳು ಎಲ್ಲವನ್ನ ಬಿಡುಗಡೆ ಮಾಡಿಬಿಟ್ಟಿದ್ದೀರಾ. ಸೊ ಇನ್ನು ಮುಂದೆ ಆ ಇವಾಗ ಏನೆಲ್ಲ ಬರೆದು ಸುಟ್ಟಾಕಿದ್ದೀರೋ ಅದ್ರ ಬಗ್ಗೆ ಮತ್ತೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಈಗ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಣ. ಹೊಸ ಪೇಪರನ್ನು ತಗೊಳ್ಳಿ, ಅದರಲ್ಲಿ ಹನ್ನೊಂದು ಸಲ ನಿಮ್ಮ ಗೋಲನ್ನು ಬರೀರಿ. ಅಂದರೆ ಇವಾಗ ನಿಮಗೆ ಹಣ ಬೇಕು ಅಂತ ಇದ್ದಾಗ ಎಷ್ಟು ಹಣ ಬೇಕು ಅನ್ನೋದನ್ನು ಆಲ್ರೆಡಿ ಸಿಕ್ಕಿರೋ ಹಾಗೆ, ನನಗೆ ಇವಾಗ ಎರಡು ಲಕ್ಷ ಬೇಕು ಅಂತ ಅಂದ್ಕೊಳ್ಳೋಣ. ನನಗೆ ಬೇಕಾಗಿರುವಂಥ ಎರಡು ಲಕ್ಷ ಹಣವನ್ನು ಯೂನಿವರ್ಸ್ ನನಗೆ ಮಿರಾಕ್ಯುಲಸ್ ಆಗಿ ಅದ್ಭುತವಾದ ರೀತಿಯಲ್ಲಿ ಒದಗಿಸಿಕೊಟ್ಟಿದೆ. ನಾನು ಈ ಹಣದಿಂದ ನೀವೇನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮಾಡಿದ್ದೀನಿ ಅಂತ ಹೇಳಿ ಬರೆದು thank you, ಧನ್ಯವಾದಗಳು ಯೂನಿವರ್ಸ್, ಆ ಥರ. ಅಥವಾ ನಾನು ಸಂತೋಷ, ಪ್ರೀತಿ ಮತ್ತು ಸಮೃದ್ಧಿಯಿಂದ ಕೂಡಿದ ಜೀವನವನ್ನು ಬದುಕುತ್ತಿದ್ದೇನೆ, ಈ ರೀತಿ ಅಫರ್ಮೇಷನ್ ಅಥವಾ ಗೋಲನ್ನು ಹನ್ನೊಂದು ಸಲ ಬರೀರಿ. ಅದರ ಮೇಲೆ ಬರೆದುಬಿಟ್ಟು ಆ ಪೇಪರನ್ನು ಆ ಗಾಜಿನ ಲೋಟದಲ್ಲಿರೋ ನೀರಿನ ಕೆಳಗಡೆ ಇಟ್ಬಿಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಯೂನಿವರ್ಸಲ್ಲಿರೋ ಅದ್ಭುತವಾದ ಎನರ್ಜಿನ ನೀವು ಬ್ರೀತ್ ಇನ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ದೇಹದೊಳಗೆ ತಗೊಳ್ತಾ ಇದ್ದೀರಾ ಅಂತ ಫೀಲ್ ಮಾಡಿಕೊಂಡು ನಿಮ್ಮಲ್ಲಿರೋ ಎಲ್ಲ ಆತಂಕಗಳು, ಭಯಗಳು ಎಲ್ಲವನ್ನ ರಿಲೀಸ್ ಮಾಡಿದ್ದೀರಾ ಅಂತ ಒಂದೊಂದು ಉಸಿರಾಟ ಹೊರಗೆ ಹಾಕುವಾಗಲೂ ನಿಮ್ಮಲ್ಲಿರೋ ಆತಂಕಗಳು, ಒತ್ತಡಗಳು, ಭಯಗಳು ಎಲ್ಲವನ್ನ ಹೊರಗೆ ಹಾಕ್ತಾ ಇರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಈ ಥರ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ನಿಮ್ಮ ಗಮನ ಬರೀ ನಿಮ್ಮ ಉಸಿರಾಟದ ಮೇಲಿಟ್ಕೊಂಡು ನಿಮ್ಮ ಮೇಲೆ ಚಿನ್ನದ ಬೆಳಕು ಬೀಳ್ತಾ ಇರೋ ಹಾಗೆ, ಯೂನಿವರ್ಸ್ ನಿಮ್ಮ ಮೇಲೆ ಚಿನ್ನದ ಬೆಳಕನ್ನು ಕೊಡ್ತಾ ಇರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡು ಇಲ್ಲಿ ನೀವು ನಿಮ್ಮ ಗೋಲ್ ಅಲ್ಲಿ ಏನು ಬರೆದಿದ್ದೀರೋ ಅದು ಆಲ್ರೆಡಿ ಅಚೀವ್ ಆಗಿಬಿಟ್ಟಿದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ಯೂನಿವರ್ಸ್ ನಿಮ್ಮ ಮೇಲೆ ಚಿನ್ನದ ಬೆಳಕನ್ನು ಶವರ್ ಮಾಡ್ತಾ ಇದೆ. ಆ ಚಿನ್ನದ ಬೆಳಕಲ್ಲಿ ನೀವೀಗ ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೀರಾ. ನೀವೇನು ಬೇಕು ಅಂತ ಆ ಪೇಪರಲ್ಲಿ ಬರೆದಿದ್ದೀರೋ ಅದು ಆಲ್ರೆಡಿ ಸಿಕ್ಕಿದೆ. ಸೊ ಸಿಕ್ಕಿರೋದ್ರಿಂದ ಆ ಸಂತೋಷ, ಆ ತೃಪ್ತಿ ನಿಮ್ಮ ಮುಖದಲ್ಲಿ ಕಾಣಬೇಕು. ವಿಜುವಲೈಸೇಷನ್ ಮಾಡ್ಕೊಳ್ಳುವಾಗ ನಿಮ್ಮ ಸಂತೋಷನ ಯಾರ ಜೊತೆ ಎಲ್ಲ ಹಂಚ್ಕೋತಿದ್ದೀರೋ ಅದನ್ನು ಕೂಡ ನೀವು ಮನಸ್ಸಲ್ಲಿ ವಿಜುವಲೈಸ್ ಮಾಡ್ಕೊಳ್ತಾ ಇರಿ. ಸೊ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಇದನ್ನೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಆಲ್ರೆಡಿ ಸಿಕ್ಬಿಟ್ಟಿದೆ, ನೀವು ಅದನ್ನು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ ಅಂತ. ಸೊ ಇಷ್ಟೆಲ್ಲ ಆದಮೇಲೆ ಈಗ ಯೂನಿವರ್ಸ್ಗೆ ಧನ್ಯವಾದಗಳನ್ನು ಹೇಳ್ತಾ ನೀವು ಬರೆದಿರುವಂಥ ಆ ಪೇಪರ್ನ ಕೂಡ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಅದನ್ನು ಆ ಬೂದಿನ ತಗೊಂಡು ಹೋಗಿ ಹೊರಗಡೆ ಆಕಾಶಕ್ಕೆ ತೋರಿಸಿ, ಯೂನಿವರ್ಸ್ಗೆ ಉಫ್ ಅಂತ ಊದ್ಬಿಟ್ಟು ಯೂನಿವರ್ಸ್ಗೆ ಕೊಟ್ಬಿಟ್ಟು ನೀರನ್ನು ತಗೊಳ್ಳಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಯೂನಿವರ್ಸ್, ಧನ್ಯವಾದಗಳು ಪೂರ್ವಜರೇ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಆ ನೀರನ್ನು ಕುಡ್ದು ಕುಡಿದು ಬಿಡಿ. ಫಸ್ಟೇ ನಿಮ್ಮ ನೆ ಭಯಗಳನ್ನೆಲ್ಲ ಸುಟ್ಟಿದ್ದೀರಲ್ವ, ಆ ಬೂದಿನ ತಗೊಂಡು ಹೋಗಿ ಟಾಯ್ಲೆಟಿಗೆ ಹಾಕ್ಬಿಡಿ ಅಷ್ಟೇ. ಸೊ ಈ ಥರ ಮಾಡಿಕೊಂಡು ನೀವು ಮೆಡಿಟೇಷನ್ಸ್ ಏನಾದರೂ ಮಾಡೋದಾಗಿದ್ದರೂ ಮಾಡ್ಕೊಳ್ಳಿ. ಸೊ ಈ ರೀತಿ ನೀವು ಮ್ಯಾನಿಫೆಸ್ಟೇಷನ್ಸನ್ನು ಮಾಡಿಕೊಂಡು ಪೂರ್ವಜರ ಜೊತೆ ಕನೆಕ್ಟ್ ಆಗಿ ನಿಮ್ಮ ಇಷ್ಟಗಳನ್ನು, ನಿಮ್ಮ ನಿಮಗೇನು ಬೇಕೋ ಜೀವನದಲ್ಲಿ ಅದನ್ನೆಲ್ಲ ಪಡ್ಕೊಂಡು ನೀವೆಲ್ಲರೂ ಸಂತೋಷವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you so much.